ಬಂದವ್ ಡ್ರಾಪ್ ಮಾಡ್ದವ್ ಡ್ರಾಪ್ ಮಾಡ್ದೆ ಪಿಕಪ್ ಮಾಡ್ತಾ ಹೋಯ್ತಾರೆ.
ನಾವು ಅದನ್ನ ಹೇಳ್ತಾ ಇಲ್ಲ. ನಮಗೆ ಕಿಲೋಮೀಟರ್ಗೆ 24 ರೂಪಾಯಿ ಸರ್ಕಾರದ ಆದೇಶ ಪ್ರಕಾರ 24 ರೂಪಾಯಿ ಆಗಿದೆ. ನಾವು ಅದನ್ನ ಮಾತ್ರ ಕೇಳ್ತಾ ಇರೋದು, ವಿತ್ ಟೋಲು ವಿತ್ ಪಾರ್ಕಿಂಗ್ ಅಷ್ಟೇ ಕೇಳ್ತಾ ಇರೋದು. ಬೇರೆ ಎಲ್ಲ ಸಿಟಿ ಒಳಗಡೆ ಹೋಗ್ತೀವಿ ಗೊತ್ತಾ ಸರ್, ಅದಕ್ಕಿಂತ 48% ಬರೀ ಏರ್ಪೋರ್ಟ್ ತಗೋತಾ ಇರೋದು. ಸರ್, 1000ಕ್ಕೆ 420 ರೂಪಾಯಿ. ಇಲ್ಲಿಂದ 60 ಕಿಲೋಮೀಟರ್ ಹೋಗ್ತೀನಿ ಅಂದ್ರೆ ನನಗೆ 520 ರೂಪಾಯಿ ಕೊಟ್ಟರೆ ನಿಮ್ಗೆ ಎಷ್ಟು ಬೀಳ್ತದೆ? ಟೋಲ್ ಎಷ್ಟು ಸಿಗ್ತದೆ? ಅದ್ರ ಬದಲು ನೀಟಾಗಿ ನೀಟಾಗಿ ಸರ್ ಬನ್ನಿ, ನಾವು ಕಾರ್ ಪೂಲಿಂಗ್ ಮಾಡ್ತೀನಿ ಅಂತ ಹೇಳಿ ಎಲ್ಲರನ್ನು ಕೂಡ ಜನಸೇವೆ ಮಾಡ್ಬೋದು. ನಾವು ಜನಸೇವೆ ಮಾಡಿ ನಾವು ಯಾವ ದೊಡ್ಡವನಾಗ್ಬೇಕು ಅಂತ ಏನಿಲ್ಲ ಸರ್. ದಯವಿಟ್ಟು ಬೇಡ ಬೇಡ. ಓಲೋ ಊಬರ್ ಸಿಇಒನೋ ಮ್ಯಾನೇಜರು ಯಾರೇ ಇರಲಿ, ದಯವಿಟ್ಟು ನೀವು
No, ask them to come here, come and see. We are in limelight. Okay.
ಅವ್ರ ಹಿಂಗೆ ಅಂತಲ್ಲ ಸರ್.
They can see us.
ಇವತ್ತು ಏನಾದ್ರು 10 ಗಂಟೆ ಒಳಗೆ ಅವ್ರು ಬರ್ದಿರಲಿಲ್ಲ ಅಂದ್ರೆ ನಾಳೆ ಎಲ್ಲ
ಬಂದವ್ ಡ್ರಾಪ್ ಮಾಡ್ದವ್ ಡ್ರಾಪ್ ಮಾಡ್ದೆ ಪಿಕಪ್ ಮಾಡ್ತಾ ಹೋಯ್ತಾರೆ.
ನಾವು ಅದನ್ನ ಹೇಳ್ತಾ ಇಲ್ಲ. ನಮಗೆ ಕಿಲೋಮೀಟರ್ಗೆ 24 ರೂಪಾಯಿ ಸರ್ಕಾರದ ಆದೇಶ ಪ್ರಕಾರ 24 ರೂಪಾಯಿ ಆಗಿದೆ. ನಾವು ಅದನ್ನ ಮಾತ್ರ ಕೇಳ್ತಾ ಇರೋದು, ವಿತ್ ಟೋಲು ವಿತ್ ಪಾರ್ಕಿಂಗ್ ಅಷ್ಟೇ ಕೇಳ್ತಾ ಇರೋದು. ಬೇರೆ ಎಲ್ಲ ಸಿಟಿ ಒಳಗಡೆ ಹೋಗ್ತೀವಿ ಗೊತ್ತಾ ಸರ್, ಅದಕ್ಕಿಂತ 48% ಬರೀ ಏರ್ಪೋರ್ಟ್ ತಗೋತಾ ಇರೋದು. ಸರ್, 1000ಕ್ಕೆ 420 ರೂಪಾಯಿ. ಇಲ್ಲಿಂದ 60 ಕಿಲೋಮೀಟರ್ ಹೋಗ್ತೀನಿ ಅಂದ್ರೆ ನನಗೆ 520 ರೂಪಾಯಿ ಕೊಟ್ಟರೆ ನಿಮ್ಗೆ ಎಷ್ಟು ಬೀಳ್ತದೆ? ಟೋಲ್ ಎಷ್ಟು ಸಿಗ್ತದೆ? ಅದ್ರ ಬದಲು ನೀಟಾಗಿ ನೀಟಾಗಿ ಸರ್ ಬನ್ನಿ, ನಾವು ಕಾರ್ ಪೂಲಿಂಗ್ ಮಾಡ್ತೀನಿ ಅಂತ ಹೇಳಿ ಎಲ್ಲರನ್ನು ಕೂಡ ಜನಸೇವೆ ಮಾಡ್ಬೋದು. ನಾವು ಜನಸೇವೆ ಮಾಡಿ ನಾವು ಯಾವ ದೊಡ್ಡವನಾಗ್ಬೇಕು ಅಂತ ಏನಿಲ್ಲ ಸರ್. ದಯವಿಟ್ಟು ಬೇಡ ಬೇಡ. ಓಲೋ ಊಬರ್ ಸಿಇಒನೋ ಮ್ಯಾನೇಜರು ಯಾರೇ ಇರಲಿ, ದಯವಿಟ್ಟು ನೀವು
No, ask them to come here, come and see. We are in limelight. Okay.
ಅವ್ರ ಹಿಂಗೆ ಅಂತಲ್ಲ ಸರ್.
They can see us.
ಇವತ್ತು ಏನಾದ್ರು 10 ಗಂಟೆ ಒಳಗೆ ಅವ್ರು ಬರ್ದಿರಲಿಲ್ಲ ಅಂದ್ರೆ ನಾಳೆ ಎಲ್ಲ
ಬಂದವ್ ಡ್ರಾಪ್ ಮಾಡ್ದವ್ ಡ್ರಾಪ್ ಮಾಡ್ದೆ ಪಿಕಪ್ ಮಾಡ್ತಾ ಹೋಯ್ತಾರೆ.
ನಾವು ಅದನ್ನ ಹೇಳ್ತಾ ಇಲ್ಲ. ನಮಗೆ ಕಿಲೋಮೀಟರ್ಗೆ 24 ರೂಪಾಯಿ ಸರ್ಕಾರದ ಆದೇಶ ಪ್ರಕಾರ 24 ರೂಪಾಯಿ ಆಗಿದೆ. ನಾವು ಅದನ್ನ ಮಾತ್ರ ಕೇಳ್ತಾ ಇರೋದು, ವಿತ್ ಟೋಲು ವಿತ್ ಪಾರ್ಕಿಂಗ್ ಅಷ್ಟೇ ಕೇಳ್ತಾ ಇರೋದು. ಬೇರೆ ಎಲ್ಲ ಸಿಟಿ ಒಳಗಡೆ ಹೋಗ್ತೀವಿ ಗೊತ್ತಾ ಸರ್, ಅದಕ್ಕಿಂತ 48% ಬರೀ ಏರ್ಪೋರ್ಟ್ ತಗೋತಾ ಇರೋದು. ಸರಿನಾ ಸರ್? 1000ಕ್ಕೆ 420 ರೂಪಾಯಿ. ಇಲ್ಲಿಂದ 60 ಕಿಲೋಮೀಟರ್ ಹೋಗ್ತೀನಿ ಅಂದ್ರೆ ನನಗೆ 520 ರೂಪಾಯಿ ಕೊಟ್ಟರೆ ನಿಮ್ಗೆ ಎಷ್ಟು ಬೀಳ್ತದೆ? ಟೋಲ್ ಎಷ್ಟು ಸಿಗ್ತದೆ? ಅದ್ರ ಬದಲು ನೀಟಾಗಿ ನೀಟಾಗಿ ಸರ್ ಬನ್ನಿ, ನಾವು ಕಾರ್ ಪೂಲಿಂಗ್ ಮಾಡ್ತೀನಿ ಅಂತ ಹೇಳಿ ಎಲ್ರನ್ನು ಕೂಡ ಜನಸೇವೆ ಮಾಡ್ಬೋದು. ನಾವು ಜನಸೇವೆ ಮಾಡಿ ನಾವ್ ಯಾವ ದೊಡ್ಡವನಾಗ್ಬೇಕು ಅಂತ ಏನಿಲ್ಲ ಸರ್. ದಯವಿಟ್ಟು ಬೇಡ ಬೇಡ. ಓಲಾ ಊಬರ್ ಸಿಇಒನೋ ಮ್ಯಾನೇಜರೋ ಯಾರೇ ಇರಲಿ, ದಯವಿಟ್ಟು ನೀವು ಕಟ್ಕೊಳ್ಳಿ.
No, ask them to come here, come and see. We are in limelight, okay?
ಅವ್ರು ಅಂತಲ್ಲ sir.
They can see us, no?
ಇವತ್ತು ಏನಾದ್ರು 10 ಗಂಟೆ ಒಳಗೆ ಅವ್ರು ಬರ್ದಿರಲಿಲ್ಲ ಅಂದ್ರೆ ನಾಳೆ ಎಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.